ನಲವತ್ತೈದನೇ ಹುತಾತ್ಮ ರೈತರ ದಿನಾಚರಣೆ. ರೈತಾಪಿ ಕೃಷಿಯನ್ನು ಉಳಿಸಿ, ಕಾರ್ಪೊರೇಟ್ ಕೃಷಿಯನ್ನು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಾಯತ್ರಿ ಕಲ್ಯಾಣ ಮಂಟಪ, ಬಾಗೇಪಲ್ಲಿ ಮುಖ್ಯ ರಸ್ತೆ, ಚೇಳೂರು. ಕೇಂದ್ರ ಸರ್ಕಾರವು ಮೂರು ರೈತ ವಿರೋಧಿ ಕೃಷಿ ಮಸೂದೆಗಳನ್ನು ರೂಪಿಸಿ ದೇಶದ ಇಡೀ ಕೃಷಿ ಕ್ಷೇತ್ರವನ್ನು ಕಾರ್ಪೊರೇಟ್ ಕಂಪನಿಗಳ ಕೈಗೆ ಒಪ್ಪಿಸುವ ಯತ್ನವನ್ನು ನಡೆಸುತ್ತಿದೆ. ಈ ಮೂಲಕ ದೇಶದ ರೈತ ಸಮುದಾಯವನ್ನು ಬಿಕಾರಿಯನ್ನಾಗಿ ಮಾಡುವ ಉದ್ದೇಶ ಹೊಂದಿದೆ. ಕಾರ್ಮಿಕ ಕಾಯ್ದೆಗಳಲ್ಲಿ ತಿದ್ದುಪಡಿ ತರಲಾಗಿದ್ದು, ಕಾರ್ಮಿಕರ ಹಕ್ಕುಗಳಿಗೆ ಧಕ್ಕೆಯಾಗುತ್ತಿದೆ. ವಿದ್ಯುತ್ ಖಾಸಗೀಕರಣದ ಹೆಸರಿನಲ್ಲಿ ರೈತರಿಗೆ ಉಚಿತವಾಗಿ ನೀಡುತ್ತಿದ್ದ ಪಂಪ್ಸೆಟ್ ವಿದ್ಯುತ್ ಕಡಿತಗೊಳ್ಳುತ್ತಿದೆ. ರಾಜ್ಯ ಸರ್ಕಾರ ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ತರಲು ಮುಂದಾಗಿದ್ದು, ರೈತರ ಭೂಮಿಯನ್ನು ಬಂಡವಾಳದಾರರ ಕೈಗೆ ಒಪ್ಪಿಸಲು ಯತ್ನಿಸುತ್ತಿದೆ. ಈ ಹಿಂದೆ ಹುತಾತ್ಮರಾದ ಸಾವಿರಾರು ರೈತರ ಸ್ಮರಣೆಗೆ ಅವರ ಹೋರಾಟದ ಪರಂಪರೆಯನ್ನು ಮುಂದುವರಿಸಲು ಎಲ್ಲರ ಸಹಭಾಗಿತ್ವ ಅಗತ್ಯ. Bureau report, Rashtra Dhwani news Kannada, ವರದಿಗಾರರು ನಾಗರಾಜ್, ಚೇಳೂರು.
ಅವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ನಾರಾಯಣ ರೆಡ್ಡಿ ಅವನವ್ರಿಗೂ ನಮಸ್ಕಾರಗಳು.
ಅನ್ನುವಂತ ಮಾತನ್ನ ಹೇಳಿ, ನಾವು ಕೊಪ್ಪಳದಿಂದ ಆರ್ನೂರು ಕಿಲೋಮೀಟರ್ ಬಂದಿದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ. ಯಾಕಂದ್ರೆ ಬರಲೇಬೇಕು, ನಾವು ರಾಜ್ಯ ಉಪಾಧ್ಯಕ್ಷರು ಅಂದಾಗ ನಾವು ಎಲ್ಲಿ ಯಾವ ಮೂಲೆಗಿದ್ರು ಕೂಡ ನಾವು ಬರಲೇಬೇಕು ಆ ಒಂದು ಕಾರ್ಯಕ್ರಮಕ್ಕೆ. ನಾವು ಈ ರಾಜ್ಯಾಧ್ಯಕ್ಷರ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಯಶಸ್ವಿಯಾಗಿಗೊಳಿಸಿದಿರಿ. ಆಮೇಲೆ ಜ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ಹೊಸ ಘಟಕ, ಹೊಸ ತಾಲೂಕು, ನೀವು ಯಾವಾಗ ಕರೆದ್ರು ಕೂಡ ನಾವು ಬರ್ತಾ ಇದೀವಿ. ಈಗ ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ we are Narayana Reddy ಅವರೇ ಹಾಗೂ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಭಾಗ್ಯರಾಜ್ ಅವರೇ ಹಾಗೂ ರತ್ನ ಭಾರತ ರೈತ ಸಮಾಜ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಲಕ್ಷ್ಮಣರವರೇ, ಸಿ ವಿ ಕಾಂತ ಶ್ರೀಕಾಂತ ರೆಡ್ಡಿ ಅವರೇ, ರಾಜ್ಯ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು, ಲೋಕೇಶ್ ಗೌಡರು ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು, ಸುಷ್ಮಾ ಶ್ರೀನಿವಾಸ್ ಸಂಸ್ಥಾಪಕರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ನಾಗರತ್ನಮ್ಮ ಮೇಡಮ್ ಅವರು ರಾಜ್ಯ ರೈತ ಮುಖಂಡರು ಹಾಗೂ ಜಿಲ್ಲಾಧ್ಯಕ್ಷರಾದ ಈಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಗೋವಿಂದ ರೆಡ್ಡಿ ಅವರೇ, ಜಿಲ್ಲಾಧ್ಯಕ್ಷರಾದ ಹಾಸನ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮೀಸೆ ಮಂಜಣ್ಣವರೇ ಹಾಗೂ ಇನ್ನಿತರ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ
ರೆಡ್ಡಿ ಅವರೇ, ರತ್ನ ಭಾರತ ಸಮಾಜ ರೈತ ಸಂಘದ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಅವರೇ ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಾಗರತ್ನವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಸ್ನೇಹಿತರೆ ಮತ್ತು ಮಾಧ್ಯಮ ಸ್ನೇಹಿತರೆ, ಮಹಿಳೆಯರೇ ಮತ್ತು ಅಕ್ಕ ತಂಗಿಯರೇ.
ಏನು ಹುತಾತ್ಮ ದಿನಾಚರಣೆ ಅಂದ್ರೆ ರೈತರು ರೈತರಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದಂತ ದಿನ. ಇವತ್ತೇನು ನಮ್ಮನ್ನ ಆಳ್ತಾ ಇದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ಗುಂಡಿಕ್ಕಿ ಕೊಂದಂತ ದಿನ ಇದು. ರೈತರನ್ನ ಬಲಿ ತಗೊಂಡಂತ ದಿನ. ಆದ್ರಿಂದ ಇವತ್ತು ನಾವು ನಮ್ಮ ಬಲಿ ತಗೊಂಡಂತ ರೈತರಿಗೆ ಸರ್ಕಾರ ಏನ್ ಮಾಡಲ್ಲ, ನಾವೇ ರೈತರೇ ನಮ್ಮ ರೈತರ ಹುತಾತ್ಮ ದಿನ ಆಚರಿಸ್ಕೊಳ್ತಾ ಇದೀವಿ. ಆದ್ರಿಂದ ನಮ್ಮ ರೈತರು ಮುಂದೆ ನಾವೆಲ್ಲ.
నిద్ర పొగులనే పండ్లే, నైట్ అనే పండ్లే, కష్టపడి పాము అనే పండ్లే ఇంకోటి ఎందో కేల.